ಜಿಲ್ಲೆಯ ಕೆರಗೋಡು ಗ್ರಾಮದ ಹನುಮಧ್ವಜ ವಿವಾದ ಸಂಬಂಧ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ನಗರದ ಜಿಲ್ಲಾ ಕುರುಬ ಸಂಘದ ಆವರಣದಲ್ಲಿರುವ ವಿದ್ಯಾರ್ಥಿ ನಿಲಯದ ಕಿಟಕಿ ಗಾಜುಗಳನ್ನು ಹೊಡೆದು ಹಾಕಿರುವವರ ವಿರುದ್ಧ ಜಿಲ್ಲಾ ಕುರುಬರ ಸಂಘದ ಕಾರ್ಯಕರ್ತರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ರವರಿಗೆ ದೂರು ನೀಡಿದರು. ಹನುಮಧ್ವಜ ಸಂಬಂಧ ನಡೆದ ಪ್ರತಿಭಟನೆ ಹಾಗೂ ಪಾದಯಾತ್ರೆಯಲ್ಲಿ ಸಂಘದ ಕಟ್ಟಡ ಹಾಗೂ ವಿದ್ಯಾರ್ಥಿ ನಿಲಯಕ್ಕೆ ಅಕ್ರಮವಾಗಿ ಒಳನುಗ್ಗಿ ದಾಂಧಲೆ ಮಾಡಿದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರನ್ನು ಬಂಧಿಸಬೇಕೆಂದು ಆಗ್ರಹಿಸಿದರು. ಸಂಘದ ಆವರಣದಲ್ಲಿದ್ದ ಮುಖ್ಯಮಂತ್ರಿ ಫ್ಲೆಕ್ಸ್ ಹಾಗೂ ದಾಸಶ್ರೇಷ್ಠ ಕನಕದಾಸರ ಫ್ಲೆಕ್ಸ್ಗಳನ್ನು ಕಲ್ಲು ಮತ್ತು ದೊಣ್ಣೆಗಳಿಂದ ಹೊಡೆದು ಅವಮಾನ ಮಾಡಿರುತ್ತಾರೆ. ಜೊತೆಗೆ ದಬ್ಬಾಳಿಕೆ ಮಾಡಿದ್ದಾರೆ. ಶೋಷಿತ ವರ್ಗ ಹಾಗೂ ಸಮುದಾಯಗಳ ನಡುವೆ ಅಶಾಂತಿ ವಾತಾವರಣ ಉಂಟು ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ನಮಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ಮುಖಂಡರಾದ ದಡದಪುರ ಶಿವಣ್ಣ, ಎನ್ಎಲ್ ಸಂದೇಶ್, ಸುರೇಶ್, ಕೆಎಚ್ ನಾಗರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮುಖ್ಯಮಂತ್ರಿಗಳು ಇರುವಂತ ಸಮುದಾಯ, ಆಯ್ತಾ? ಮುಖ್ಯಮಂತ್ರಿಗಳು ಇರುವಂತ ಸಮುದಾಯ, ಕುರುಬ ಸಮುದಾಯಕ್ಕೆ ಇವತ್ತು ಅಂತ ಅವಮಾನ ಮಾಡಿದ್ದಾರೆ ಅಂತಂದ್ರೆ ಇನ್ನು ಸಣ್ಣ ಪುಟ್ಟ ಸಮುದಾಯಗಳ ಸ್ಥಿತಿ ಏನಾಗೋದು? ಆದ್ರಿಂದ ತಾವುಗಳು ಏನು ಈ ಶೋಷಿತ ಸಮುದಾಯಗಳವೆ, ಕಿಡಿಗೇಡಿಗಳು ಕಮ್ ಜಾತಿವಾದಿಗಳು ಈ ಪ್ರಕರಣನ ನಡೆಸಿದ್ದಾರೆ.
ನೋಡ್ರಿ, ಎಲ್ಲ ಹೊಡೆಯಕ್ಕೆ ಬರ್ತಾರೆ ಮುಂದಕ್ಕೊಮ್ಮ ಅಂದ್ರೆ.
ಸೊ ಇವ್ರ ವಿರುದ್ಧ ಕ್ರಮ ಆಗ್ಬೇಕು. ಜೊತೆಗೆ ಈ ಶೋಷಿತ ಸಮುದಾಯಗಳಿಗೆ ರಕ್ಷಣೆಯನ್ನು ತಗೊಳ್ತಾವು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತೀನಿ.
ಸರ್, ನಿನ್ನೆ ಬರ್ಬೇಕಾದ್ರೆ ಇತ್ತಿಂದ ಕೆರಗೋಡಿಂದ ಜಾಥಾ ಬರ್ಬೇಕಾದ ಸಂದರ್ಭದಲ್ಲಿ ನಾವು ರೋಡ್ ಸೈಡಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ಒಂದು ಬ್ಯಾನರ್ ಹಾಕಿರೋದು ಸಿದ್ದರಾಮಯ್ಯ ಸಾತ್ನೂರು ಸರ್. ನನ್ನ ಟಿವಿಲೆಲ್ಲ ಬಂತು ಸರ್. ಅದು ಬರುವಾಗ ಸಂದರ್ಭದಲ್ಲಿ ಅವ್ರೇನ್ ಮಾಡಿದ್ರು, ಒಂದು ಫಸ್ಟ್ ಒಂದು ನೂರು ಜನ ಅಷ್ಟು ಬಂದ್ರು. ನಾವು ಹೇಳಿದೆ, ನೋಡಪ್ಪ, ನನ್ನ ಮನೆ ಮೇಲೆ ನಾನು ಹಾಕೊಂಡಿದ್ವಿ ಬ್ಯಾನರ್ನ, ನೀವು ಅದನ್ನ ತಡಿಬೇಡ್ರಪ್ಪ, ನೀವು ಹೋಗ್ರಿ ಅಂತ ಅಂದ್ಬಿಟ್ಟು ಏನೋ ಅವ್ರಿಗೆ ಹೇಳಿ ಕಳಿಸ್ತು. ಇನ್ನೊಂದ್ಸರಿ ಒಂದ್ ಒಂದೂವರೆ ಸಾವಿರ ಜನ ಅಷ್ಟು ಬಂದಂತವ್ರು. ಅದೇ ಸಂದರ್ಭ ಸಿ ಟಿ ರವಿ ಅವರೆಲ್ಲರೂ ಇದ್ರು. ಬಂದಕ್ಷಣ ಏನೋ ನುಗ್ಗಿ ಮೇಲ್ಗಡೆ ಒಂದ್ ಎಂಟತ್ತು ಹುಡುಗರು ಬ್ಯಾನರ್ ಹರಿದು ಮನೆಗೆಲ್ಲ ಕಲ್ಲು ಹೊಡೆದು, ಸೊ ಗ್ಲಾಸ್ ಎಲ್ಲ ಹೊಡೆದಿದೆ. ನಿಮಗೆಲ್ಲ ನಿಮಗೆಲ್ಲ ಕಳಿಸ್ಕೊಡಿ, ಗ್ಲಾಸ್ ಎಲ್ಲ ಹೊಡೆದಿದೆ. ದಯಮಾಡಿ ಅಂತವ್ರ ವಿರುದ್ಧ ನೀವು ಸ್ವಲ್ಪ ಗಟ್ಟಿ ಕ್ರಮ ತಗೊಳ್ಳಿ. ಅದು ಕಂಪ್ಲೇಂಟ್ ಎಲ್ಲ ಮೆನ್ಷನ್ ಮಾಡಿದ್ದೀನಿ ಸರ್, ಕಂಪ್ಲೇಂಟ್ ಖಂಡಿತ ಸರ್.
ಸರ್, ನಾವೇನೋ ಕುರುಬ್ರಾಗ ಅವ್ರ ಧ್ವಜ ಇಳಿಸಿದ ಕುರುಬರ ಮೇಲೆ ಯಾಕೆ ಇಷ್ಟು ತಂದಿದ್ದು ನೋಡಿ ಸರ್.
ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ ಸುಮ್ಮನೆ.